G M M news Kannada.
ಅಧಿಕೃತ ಅಭ್ಯರ್ಥಿ ಗೌತಮ್ ರವರ ಒಂದು ನಾಮಪತ್ರಿಕೆ ಸಲ್ಲಿಕೆ ಆಗುವಂತ ಒಂದು ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಸಾವಿರಾರು ಸಂಖ್ಯೆಯಲ್ಲಿ ಪುಟ್ಟು ಆಂಜನಪ್ಪ ಅಭಿಮಾನಿಗಳು, ಕಾಂಗ್ರೆಸ್ ಅಭಿಮಾನಿಗಳು ತಾವೆಲ್ಲರೂ ಸಹ ಮನಸ ಇಚ್ಛೆ ಪ್ರೀತಿಯಿಂದ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಬೇಕು, ಪುಟ್ಟಣ್ಣನ ಬೆಂಬಲಿಸ್ಬೇಕಂತೇಳಿ ಈ ಒಂದು ಸಭೆಗೆ ತಾವೆಲ್ಲರೂ ಸಹ ಆಗಮಿಸಿರ್ತೀರಿ. ಚಿಕ್ಕವರಿಂದ ದೊಡ್ಡವರಾದಿಯಾಗಿ ಎಲ್ಲ ಮುಖಂಡರಿಗೂ ಈ ಸಂದರ್ಭದಲ್ಲಿ ನನ್ನ ಸ್ವಾಗತನ ಬಯಸಿ ನಿಮ್ಮೆಲ್ಲರಿಗೂ ಸಹ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಕಾರಣಾಂತರಗಳಿಂದ ನಾವು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋಂಥ ಅನಿವಾರ್ಯತೆ ಸೃಷ್ಟಿ ಆಯಿತು. ನನ್ನ ಬೆನ್ನಿಗೆ ತಾವೆಲ್ಲರೂ ನಿಂತ್ಕೊಂಡು ಸುಮಾರು ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಮತಗಳನ್ನು ನನಗೆ ಕೊಡಿಸೋದ್ರ ಮೂಲಕ ನನಗೆ ಬೆನ್ನಿಗೆ ನಿಂತು ನಾವಿದ್ದೀವಿ ಅಂತೇಳಿ ಒಂದು ಗಟ್ಟಿ ಧೈರ್ಯನ ನನಗೆ ತಾವೆಲ್ಲ ತುಂಬಿರೋದನ್ನ ನಾನು ಸ್ಮರಿಸಬೇಕಾಗ್ತದೆ ಈ ಸಂದರ್ಭದಲ್ಲಿ. ಅದು ನನ್ನ ಜವಾಬ್ದಾರಿನೂ ಸಹ. ಯಾಕಂದ್ರೆ ಆ ಒಂದು ಕಷ್ಟ ಕಾಲದಲ್ಲಿ ನೀವೆಲ್ಲ ನಮ್ಮ ಬೆನ್ನಿಗೆ ನಿಂತ್ಕೊಂಡು ಚುನಾವಣೆ ಅಂದಾಗ ಗೆಲ್ಲೋದು ಸೋಲುವಂಥದ್ದು ಇದ್ದೇ ಇರ್ತದೆ. ಗೆಲ್ಲಲೇಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿದ್ವಿ, ಆದ್ರೆ ಏನು ನಮಗೆ ಸೋಲಾಯ್ತು. ಆದ್ರೂ ಸಹ ನಾವೇನು ಚಿಂತೆ ಮಾಡೋಂಥ ಸ್ಥಿತಿಗೆ ಏನು ತಲುಪಲಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ನಮಗೆ ಶಕ್ತಿ ಬಂದಿದೆ, ಮತ್ತೆ ಪಕ್ಷ ನಮ್ಮನ್ನು ಬರ್ಮಾಡ್ಕೊಂಡಿದೆ, ಮತ್ತೆ ನಮ್ಮ ಹೋರಾಟ ನಾವು ಮಾಡಿಕೊಂಡು ಗುರಿ ಮುಟ್ಟಂತ ಕೆಲಸನ ಮಾಡೋಂಥದ್ದು, ಕಾಂಗ್ರೆಸ್ ಪಕ್ಷ ಗೆಲ್ಸೋಂಥದ್ದು ನಮ್ಮ ಜವಾಬ್ದಾರಿ ಆಗಿದೆ. ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಸಾಕಷ್ಟು ಬರ ತಾಂಡವಾಡ್ತಾ ಇದೆ, ಮಳೆ ಆಗ್ತಾ ಇಲ್ಲ, ರೈತರು ಸಂಕಷ್ಟದಲ್ಲಿದ್ದಾರೆ, ಉದ್ಯೋಗಗಳು ಮರೀಚಿಕೆ ಆಗಿದೆ, ಎಲ್ಲಿ ನೋಡಿದ್ರು ಸಹ ಬೆಲೆ ಏರಿಕೆ ತಾಂಡವ ಆಡ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದನೂ ಸಹ ದೇಶದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದೆ. ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಸಾಕಷ್ಟು ಹತ್ತು ವರ್ಷ ಸುದೀರ್ಘವಾದಂಥ ಒಂದು ಆಡಳಿತನ ಅವ್ರು ಕೊಟ್ಟಿರ್ತಾರೆ. ಆದ್ರೆ ಜನಸಾಮಾನ್ಯರಿಗೆ ಮುಟ್ಟೋ ರೀತಿ ಅಭಿವೃದ್ಧಿ ಕೆಲಸಗಳಾಗಲಿ, ಜನಗಳ ಒಂದು ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗುವಂಥದ್ದಾಗಲಿ, ಕೃಷಿಕರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳಾಗಲಿ, ಕಾರ್ಮಿಕರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳಾಗಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅನುಕೂಲ ಆಗುವಂಥ ಕಾರ್ಯಕ್ರಮಗಳಾಗಲಿ, ಯುವ ವಿದ್ಯಾರ್ಥಿಗಳಾಗಲಿ, ಇವು ವಿದ್ಯಾವಂತ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡೋಂಥ ಕಾರ್ಯಕ್ರಮಗಳಾಗಲಿ ಏನೂ ಸಹ ಮಾಡದೆ ಬಂದಿರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಎಲ್ಲಾದರೂ ನಮ್ಮ ಹುಡುಗರಿಗೆ ಉದ್ಯೋಗ ಸಿಕ್ಕಿದೆ, ನಾನು ಇಂಜಿನಿಯರಿಂಗ್ ಓದಿದ್ದೀನಿ, ನನಗೆ ಉದ್ಯೋಗ ಸಿಕ್ತು, ಸರ್ಕಾರಿ ಉದ್ಯೋಗ ಆಯಿತು ಅಂತ ಎಲ್ಲಾನ ಕೇಳಿರೋದು ಹೇಳ ಯಾರನ್ನ ಹೇಳಿದಾರ?
ಯಾರು ಹೇಳ್ತಾ ಇಲ್ಲ, ಯಾರಿಗೂ ಕೊಡ್ತಾನೂ ಇಲ್ಲ. ಅವರ ಉದ್ದೇಶನೂ ಸಹ ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಕಾರ್ಮಿಕರ ಪರವಾಗಿ, ಶ್ರಮಿಕರ ಪರವಾಗಿ ಕೆಲಸ ಮಾಡೋಂಥ ಇಚ್ಛಾಶಕ್ತಿ ಬಿಜೆಪಿಗೆ ಎಂದೂ ನಾವು ನೋಡಲಿಲ್ಲ, ಮುಂದೆನೂ ಮಾಡೋಂಥದ್ದು ಅವರಲ್ಲಿ ಇಲ್ಲ. ಎಲ್ಲೋ ಒಂದು ಕಡೆ ಧರ್ಮದ ವಿಚಾರದಲ್ಲಿ ಈ ದೇಶ ಸುಭದ್ರವಾಗಿ ಸುಮಾರು ಐವತ್ತು ವರ್ಷಗಳಿಂದನೂ ಸಹ ಕಾಂಗ್ರೆಸ್ ಪಕ್ಷ ಹಿಂದಿನ ಅವಧಿಯಲ್ಲಿ ತನ್ನ ಆಡಳಿತ ಅವಧಿಯಲ್ಲಿ ಅಣ್ಣ ತಮ್ಮಂದರ ರೀತಿಯಲ್ಲಿ ಎಲ್ಲ ಧರ್ಮಗಳನ್ನು ದೇಶ ಜೊತೆಲಿ ತಗೊಂಡಂತ ಕೆಲಸನ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿದ್ದಂಥ ಪ್ರಧಾನಮಂತ್ರಿಗಳು ಇವತ್ತಿನವರೆಗೂ ಸಹ ಮಾಡ್ಕೊಂಡು ಬಂದಿದ್ದಾರೆ. ಇವರು ಬಂದಂಥ ದಿನಗಳಿಂದ ಎಲ್ಲೋ ಒಂದು ಕಡೆ ಕೋಮು ಗಲಾಟೆಗಳು, ಮಣಿಪುರದಲ್ಲಿ ಗಲಾಟೆ, ಹಿಂದೂ ಮುಸ್ಲಿಂ ಗಲಾಟೆಗಳು ದೇಶಾದ್ಯಂತ ನಾವು ನೋಡೋಂಥದ್ದು, ಮಸೀದಿ ಮಂದಿರಗಳ ವಿಚಾರದಲ್ಲೂ ಸಹ ಎಲ್ಲೋ ಒಂದು ಕಡೆ ಧರ್ಮದ ಕಿಚ್ಚು ಹೆಚ್ಚಾಗ್ತಾ ಒಂದು ಕೋಮು ದ್ವೇಷನ ಹಬ್ಬಿಸ್ತಾ ಇರೋಂಥದ್ದನ್ನ, ಬೆಳವಣಿಗೆ ಆಗ್ತಾ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಇಂಥದ್ರಿಂದ ನಮ್ಗೇನು ಉಪಯೋಗ ಆಗೋದಿಲ್ಲ, ನಮ್ಮ ಹೊಟ್ಟೆ ತುಂಬೋದಿಲ್ಲ, ನಮ್ಮ ಮಕ್ಕಳು ಯಾರಿಗೂ ಸಹ ಭವಿಷ್ಯಕ್ಕೆ ದಾರಿ ಆಗೋದಿಲ್ಲ. ಇದೆಲ್ಲನೂ ಸಹ ಮಾರ್ಕನೆ. ಇವೆಲ್ಲನೂ ಸಹ ನಾವು ಮೆಟ್ಟಿ ಆಚೆ ಬರ್ಬೇಕಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾನದಲ್ಲಿ ನಾವೆಲ್ಲರೂ ಸಹ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಪ್ರತಿಯೊಬ್ಬ ಮತದಾರ, ಪ್ರತಿಯೊಬ್ಬ ಪ್ರಜೆನಿಗೂ ಸಹ ವೋಟ್ ಕೊಡಂತ ಹಕ್ಕು ಸಹ ನಮ್ಮ ಸಂವಿಧಾನದಲ್ಲಿ ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರು. ಅವ್ರನ್ನ ನಾವು ಸ್ಮರಿಸ್ಬೇಕು. ಅವ್ರು ಮಾಡಿರೋಂಥ ಒಳ್ಳೆ ಕೆಲಸನ ಎಲ್ಲರನ್ನೂ ಸಹ ಸರ್ವರನ್ನೂ ಸಹ ಸಮಾನವಾಗಿ ನೋಡೋಂಥ ಒಂದು ನಮ್ಗೆ ಕಾನೂನನ್ನ ಅವ್ರು ಸಮರ್ಪಣೆ ಮಾಡಿರೋಂಥದ್ದು, ಆ ಒಂದು ಸಂವಿಧಾನಕ್ಕೆ ಗೌರವ ಕೊಡೋಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗೋಂಥದ್ದು ಸಹ ಆಗ್ತಾ ಇದೆ. ಆದ್ರೆ ಬಿಜೆಪಿ ಏನಪ್ಪಾ ಅಂದ್ರೆ, ನಾವು ನಾನೂರಕ್ಕೂ ಹೆಚ್ಚು ಸೀಟ್ ಗೆದ್ದು ಬಿಟ್ರೆ ಆ ಸಂವಿಧಾನ ತೆಗೆದು ಬಿಡ್ತೀವಿ, ಮೀಸಲಾತಿನ ತೆಗೆದು ಬಿಡ್ತೀವಿ, ಈ ರೀತಿ ಎಲ್ಲ ಒಂದು ಕಡೆ ಬಡವರಿಗೆ ಇಲ್ಲ ಒಂದು ತುಳಿತಕ್ಕೆ ಒಳಗಾಗಂತ ಸೌಕರ್ಯ ಇರೋಂಥ ಕುಟುಂಬಗಳನ್ನ ಮುಖ್ಯವಾಹಿನಿಗೆ ತರಂತ ಪ್ರಯತ್ನ ಕಾಂಗ್ರೆಸ್ ಮಾಡಿದ್ರೆ ಇವರೆಲ್ಲನೂ ಸಹ ಹಿಂದಕ್ಕೆ ತಳ್ಳಂತ ಕೆಲಸ ಮಾಡ್ತಾ ಇದೆ. ಹಂಗಾಗಿ ನಮ್ಮನ್ನ ಯಾರು ಇಷ್ಟಪಡ್ತಾರೆ, ನಮ್ಮ ದೇಶನ ನಮ್ಮಗಳನ್ನ ಮುಂದಕ್ಕೆ ತಗೊಂಡೋಗಂತ ಕೆಲಸ ಯಾರಾದ್ರೂ ಮಾಡಿದ್ದಾರೆ ಈ ದೇಶದಲ್ಲಿ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತೇಳಿ ನಾವು ಗಟ್ಟಿಯಾಗಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಅದು ವಾಸ್ತವ, ಈಗ ವಾಸ್ತವವಾಗಿ ನಾವು ನೋಡ್ಬೇಕಾಗ್ತದೆ. ಈಗ ಒಂದ್ ಹಳ್ಳಿಲಿ ಒಂದು ಶಾಲೆ ಕಟ್ಟಿದೆ ಅಂತಂದ್ರೆ ಹಿಂದಿನಿಂದನೂ ಸಹ ಕಾಂಗ್ರೆಸ್ ಪಕ್ಷದ ಶಾಲೆಗಳನ್ನ ಅಧಿಕಾರದಲ್ಲಿದ್ದಂಥವ್ರು ಕಟ್ಟಿದ್ರು, ಕಾಲೇಜಿಗೆ ಕಟ್ಟಿರ್ತಾರೆ. ನಾವೆಲ್ಲ ಓದ್ಬೇಕಾದ್ರೆ ಕಾಲೇಜು ಮಾಸ್ಟರ್ ಡಿಗ್ರಿ ಮಾಡ್ಬೇಕಾದ್ರೆ ಏನೋ ಒಂದಷ್ಟು ಸರ್ಕಾರದಿಂದ ಒಂದಷ್ಟು ಸ್ಕಾಲರ್ಶಿಪ್ ಅಂತ ಕೊಡ್ತಾ ಇದ್ರು. ಅವಾಗ ಒಂದ್ ಸಾವಿರ ಸ್ಕಾಲರ್ಶಿಪ್ ಒಂದ್ ತಿಂಗಳು ಕೊಟ್ಬಿಟ್ರೆ ನಮ್ಗೆ ಅವತ್ತು ಒಂದ್ ಲಕ್ಷ ಇದ್ದಂಗೆ.
ಅದು ನಿಲ್ಲಿಸ್ಬಿಟ್ರಣ್ಣ ಇವಾಗ.
ಆ ಬುಕ್ಸು ತಗೊಂಡು ನಮ್ಮ ಸ್ನೇಹಿತರ ಜೊತೆ ಎಲ್ಲ ಯಾವಾಗ್ಲಾದ್ರೂ ಒಂದೊಂದ್ಸಲ ಊಟನೂ ಸಹ ಮಾಡ್ಕೊಳ್ತಾ ಇದ್ವಿ. ಈ ತರದ್ದು ಒಂದು ಕಷ್ಟದಲ್ಲಿದ್ದಂಥವ್ರಿಗೆ ಅವ ಒಂದ್ ಸ್ವಲ್ಪ ಸಹಾಯ ಮಾಡೋಂಥದ್ದು ಸರ್ಕಾರದಿಂದ ಸಿಕ್ಕಿದಾಗ ಅದು ದೊಡ್ಡ ಮಟ್ಟಕ್ಕೆ ವಿದ್ಯಾಭ್ಯಾಸ ಮಾಡುವಂಥವ್ರಿಗೆ ವಿದ್ಯಾಭ್ಯಾಸಕ್ಕೆ ದಾರಿ ಆಗ್ತದೆ. ಕೃಷಿ ಮಾಡುವಂಥವ್ರಿಗೆ ಎಲ್ಲೋ ಒಂದ್ ಕಡೆ ಡ್ರಿಪ್ ಸಬ್ಸಿಡಿನೋ ಇಲ್ಲ ಕೃಷಿ ಹೊಂಡಕ್ಕೆ ಸಬ್ಸಿಡಿನೋ ಇಲ್ಲ ಬೀಜಗಳಲ್ಲಿ ಸೌಕರ್ಯ ಮಾಡುವಂಥದ್ದು, ಕೃಷಿ ಉಪಕರಣಗಳ ವಿಚಾರದಲ್ಲಿ ಸಹಾಯ ಮಾಡುವಂಥದ್ದು ಸರ್ಕಾರಗಳು ಮಾಡಿದಾಗ ರೈತ ಇನ್ನೊಂದಷ್ಟು ಗೇಮೆ ಮಾಡಿ ಅವನ ಕಾಲ್ ಮೇಲೆ ಅವ್ನು ನಿಂತ್ಕೊಳ್ಳೋದಕ್ಕೆ ದಾರಿ ಆಗ್ತದೆ. ಇಂಥ ವ್ಯವಸ್ಥೆನ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ಮಾಡಿದೆಯೋ ಇಲ್ಲ? ಈಗ ರಾಜ್ಯದಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಇದೆ, ನಾಲ್ಕು ಸಿದ್ದರಾಮಣ್ಣವ್ರ ಸರ್ಕಾರ. ಮತ್ತೆ ಕೃಷಿ ಹೊಂಡ, ಕೃಷಿ ಭಾಗ್ಯನೂ ಸಹ ಮತ್ತೆ ಮುನ್ನೆಲೆಗೆ ತರ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಕೃಷಿ ಹೊಂಡಗಳಿಂದ ಇಡೀ ರಾಜ್ಯ ವ್ಯಾಪಿ ನೀರನ್ನ ಶೇಖರಣೆ ಮಾಡಿಕೊಂಡು ವ್ಯವಸಾಯ ಮಾಡುವಂತ ಗಾ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಉಪಯೋಗಿಸ್ಕೊಂಡಿದ್ದೀರಿ. ಕೆಲವರು ಅನುಕೂಲಸ್ಥರು ಸಹ ಉಪಯೋಗಿಸ್ಕೊಳ್ತಾ ಇರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ವಿರುದ್ಧ ಏನ್ ಮಾಡಿದ್ದೆ, ಎತ್ ಮಾಡಿದ್ದೆ ಅಂತೇಳಿ ಅಪಪ್ರಚಾರನೂ ಮಾಡ್ತಾ ಇರ್ತಾರೆ. ಉಪಯೋಗ ಪಟ್ಕೊಳ್ಳೋದಿಲ್ಲ, ಬೈಯೋದು ಕಾಂಗ್ರೆಸ್ನ. ಇದು ಕೆಲವರು ಚಾಳಿ, ಅದು ಆ ಬಿಜೆಪಿಗರ ಒಂದು ಮನಸ್ಥಿತಿಗೆ ತಕ್ಕಾದಂಥವ್ರು ಆ ರೀತಿ ಮಾತಾಡ್ತಾ ಇರ್ತಾರೆ. ಇಂಥ ವಾತಾವರಣನ ನಾವು ಇವತ್ತಿನ ದಿನ ಇದು ಸಕಾಲ. ಕಾಂಗ್ರೆಸ್ ಪಕ್ಷ ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಭದ್ರ ಕೋಟೆ ಇದ್ದಂಗೆ, ಅದನ್ನ ಮತ್ತೆ ಮರು ಪ್ರತಿಷ್ಠಾಪಿಸ್ಬೇಕು ಅಂದ್ರೆ ನಾವು ಮತ್ತೆ ಇಲ್ಲಿ ಗೌತಮ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಬೇಕು. ಗೌತಮ್ ಕುಮಾರ್ ಗೆದ್ರೆ ಕಾಂಗ್ರೆಸ್ ಪಕ್ಷ ಗೆಲ್ತದೆ, ನಮ್ಮೆಲ್ರಿಗೂ ಶಕ್ತಿ ಬರ್ತದೆ, ನಿಮ್ಮೆಲ್ರಿಗೂ ಸಹ ನ್ಯಾಯ ಕೊಡುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನನೂ ಸಹ ನಾವು ಮಾಡೋದಕ್ಕೆ ಒಂದು ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋದಕ್ಕೆ ಒಂದು ಅವಕಾಶನೂ ಸಹ ನಮ್ಗೆ ಸಿಗ್ತದೆ. ಅದು ತಾವೆಲ್ಲರೂ ಸಹ ಬೂತ್ ಮಟ್ಟದಲ್ಲಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ನಮ್ಮಲ್ಲಿ ಅಲ್ಲಿ ಆ ಲೀಡರ್ ಇದ್ದಾನೆ, ಅವರು ನಮ್ಮನ್ನ ತುಚ್ಛವಾಗಿ ಮಾತಾಡಿದ್ರು, ಹಿಂಗೆ ನಮಗೆ ಮನಸ್ಸು ನೋಯಿಸ್ತಾ ಇದ್ರೆ, ಇವನ್ ಯಾಕೋ ತುಂಬಾ ಮಾತಾಡ್ತಾ ಇದ್ದಾನೆ, ಈ ತರದೆಲ್ಲಾನು ಸಹ ಕೆಲವು ಕ್ಷುಲ್ಲಕ ಕಾರಣಗಳು, ಕೆಲವರು ಕಾಲ್ ಕೆರ್ಕೊಂಡೇ ಇರ್ತಾರೆ ಈ ಕೆಲಸ ಮಾಡೋದಕ್ಕೆ. ಅಂಥವನ್ನೆಲ್ಲ ನಾವು ಇವತ್ತಿನ ಸಂದರ್ಭದಲ್ಲಿ ಮರಿಬೇಕು, ಅದರಿಂದ ದೂರ ಇರಬೇಕು. ನಮ್ಮ ಗುರಿ ಒಂದೇ, ಕಾಂಗ್ರೆಸ್ ಗೆಲ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಸಹ ಮತ ಕೊಡ್ಬೇಕು. ಅದು ನಮ್ಮ ವಾದ, ನಮ್ಮ ಮಾತು. ಅದರಂತೆ ನೀವೆಲ್ಲರೂ ಸಹ ನಡ್ಕೊಬೇಕು. ಆ ರೀತಿಲಿ ಪ್ರತಿ ಬೂತ್ನಲ್ಲೂ ಸಹ ಲೀಡ್ ಬರುವಂತ ವಾತಾವರಣ ತಾವೆಲ್ಲರೂ ಸಹ ಸೃಷ್ಟಿ ಮಾಡ್ಬೇಕು. ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ನೀವೆಲ್ಲರೂ ಸಹ ಕೈ ಜೋಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟು ಗೌತಮ್ ಕುಮಾರ್ ಗೆಲ್ತಾರೆ ಅಂತೇಳಿ ನಾನು ಒಂದು ಧೈರ್ಯವಾದಂಥ ಒಂದು ವಿಶ್ವಾಸನ ನಾವು ಇಟ್ಕೊಂಡಿದ್ದೀವಿ. ಈ ವಿಶ್ವಾಸಕ್ಕೆ ನಾವೆಲ್ಲರೂ ಸಹ ಪೂರಕವಾದಂಥ ವಾತಾವರಣ ನಮ್ಮ ನಮ್ಮ ಬೂತ್ಗಳಲ್ಲಿ ಮಾಡೋಂಥದ್ದು. ನೀವೆಲ್ಲರೂ ಸಹ ಇಲ್ಲಿ ಬಂದು ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿ ಈಗ ಅಪ್ಲಿಕೇಶನ್ ಹಾಕುವಂಥ ವಿಚಾರಕ್ಕೆ ನಾವು ಹೋಗ್ತಾ ಇದ್ದೀವಿ. ಈಗ ಅಂಬೇಡ್ಕರ್ ವೃತ್ತಕ್ಕೆ ನಾವೆಲ್ಲ ಸೇರ್ಕೊಳ್ಳುವಂಥದ್ದು, ಅಲ್ಲಿ ಹಿರಿಯರೆಲ್ಲ ಬರ್ತಾರೆ, ಅವ್ರನ್ನೆಲ್ಲ ಮಾತಾಡಿಸಿ ನಮ್ಮ ಬೆಂಬಲನ ಅವ್ರಿಗೆ ಸೂಚಿಸಿ ಅವ್ರಿಗೆ ಗೌರವ ತರಂಥ ಕೆಲಸ ಒಂದು ಸಾವಧಾನವಾಗಿ ನಾವೆಲ್ಲ ನಡ್ಕೊಬೇಕು. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು. ಈಗಾಗಲೇ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬಂದಿದ್ದೀರಿ. ನಮ್ಗೆಲ್ರಿಗೂ ಮತ್ತೊಮ್ಮೆ ನಾನು ವಂದಿಸಿ ನನ್ನ ನಮಸ್ಕಾರಗಳನ್ನ ತಿಳಿಸಿ ಜೈ ಹಿಂದ್, ಜೈ ಕಾಂಗ್ರೆಸ್. ನಮಸ್ಕಾರ.
ನಮ್ ಗಾಡಿ.